ಎಲ್ಲರಿಗೂ ನಮಸ್ಕಾರ. ನಾನು ಮಾನಸ ಮಾತಾಡ್ತಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ. ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನಾನಿವಾಗ ನಮ್ಮ ಮಮ್ಮಿ ಮನೆಯಲ್ಲಿದ್ದೀನಿ. ಅದಕ್ಕೆ ಸಲುವಾಗಿ ನಾನು <laughs> ವೀಡಿಯೋಗೆ ಅಂತ ಅಂದ್ಬಿಟ್ಟು ಹೂ ಮುಡಿಸ್ಬಿಟ್ಟು ಹೋದರು ನಮ್ಮ ಮಮ್ಮಿ. ಇಲ್ಲಿ ನಮ್ಮ ಮಮ್ಮಿ ಏನು ಅಂತ ಹೇಳಿದ್ರೆ, ನಾನು ಇಲ್ಲಿಗೆ ಬಂದು ಒಂದು ಮೂರು ದಿನ ಆಯಿತು. ನಾನು ಇಲ್ಲಿ ಏನು ಕೆಲಸನೂ ಮಾಡೋದಿಲ್ಲ. ಏನಾದರೂ ಮಾಡಿದ್ರೆ ಇದನ್ನು ಮಾಡ್ತಿದ್ದೀನಿ ಅಂತ ಹೇಳಿ ವೀಡಿಯೋ ಮಾಡ್ಬೋದಿತ್ತು. ಏನು ಮಾಡ್ದೇ ಇದನ್ನು ಮಾಡ್ತಿದ್ದೀನಿ ಅಂತ ಏನು ವೀಡಿಯೋ ಮಾಡಲಿ? ಅದಕ್ಕೆ ನಾನು ಮಾಡೇ ಇರಲಿಲ್ಲ. ಅದಾದಮೇಲೆ ಡೈಲಿ ವೀಡಿಯೋಸ್ ಅಪ್ಲೋಡ್ ಮಾಡಲೇಬೇಕಲ್ವಾ, ಅದಕ್ಕೆ ಸಲುವಾಗಿ ಇವತ್ತಿನಿಂದ ಸ್ಟಾರ್ಟ್ ಮಾಡೋದ, ಏನು ಮಾಡಿದ್ರು ಪರವಾಗಿಲ್ಲ, ಇಷ್ಟೇ ಮಾಡಿದೆ ಅಂತಲೇ ಹೇಳೋದ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಏನು ಮಾಡ್ತಿದ್ವಿ ಅಂದರೆ, ನಾಷ್ಟ ಮಾಡೈತೆ ಮಮ್ಮಿ, ಹಾಕೊಟ್ಟೈತೆ, ನಾನು ತಿನ್ಬೇಕು ಇವಾಗ. ನಮ್ಮನೆಯಲ್ಲಿ ದೋಸೆ ಮತ್ತು ಕುಂಬಳಕಾಯಿ ಪಲ್ಯ ಮಾಡಿದ್ದೀವಿ. ಬನ್ನಿ ತಿಂಡಿ ತಿನ್ನೋರಂತೆ.
ಹೇಳ್ದಂಗೆ ಕುಂಬಳಕಾಯಿ ಪಲ್ಯ ಮತ್ತು ದೋಸೆ ಮಾಡಿದ್ವಿ. ಕುಂಬಳಕಾಯಿ ಪಲ್ಯನ ಅಂದರೆ ಕುಂಬಳಕಾಯಿನ ಸಣ್ಣದಾಗಿ ಕಟ್ ಮಾಡಿಕೊಂಡು ಅದಕ್ಕೆ ಒಂದು ಸ್ವಲ್ಪ ಕಾಯಿ ತುರಿ, ಈರುಳ್ಳಿ, ಮ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಬೇಯಿಸಿತ್ತು ಮಮ್ಮಿ. ತುಂಬ ಚೆನ್ನಾಗಿತ್ತು. ಮತ್ತು ಏನು ಕಾಂಬಿನೇಷನು ಅಷ್ಟೇ ಚೆನ್ನಾಗಿತ್ತು. ಜಾಸ್ತಿ ಖಾರ ಖಾರವಾಗಿ ಸಖತ್ತಾಗಿತ್ತು, ತುಂಬ ಇಷ್ಟ ಆಯಿತು. ಅಂದರೆ ನಮ್ಮ ಜೊತೆಯಲ್ಲೇ ನಮ್ಮ ಮಮ್ಮಿ, ನಮ್ಮ ಅಜ್ಜಿ ಎಲ್ಲರೂ ತಿಂದರು. ನಾನು ಬರೀ ನನಗೆ ಮಾತ್ರ ವಿಡಿಯೋ ಮಾಡ್ಕೊಂಡಿದ್ದೀನಿ. ನಮ್ಮ ಮಮ್ಮಿ ನನಗೆ ಹಾಕ್ಕೊಡ್ತಾ ಮತ್ತು ನಮ್ಮ ಅಜ್ಜಿಗೂ ಅದೇ ಟೈಮಲ್ಲೇ ಹಾಕ್ಕೊಟ್ಟ. ನೆಕ್ಸ್ಟು ಮಮ್ಮಿನೂ ಹಾಕ್ಕೊಂಡು ತಿಂದರು. ಅಂದರೆ ಒಂದೇ ಕ್ಲಿಪ್ ಆಯ್ತದೆ ಅಂತ ಅಂದ್ಬಿಟ್ಟು ನಾನು ತಗೊಂಡಿಲ್ಲ. ಒಂದು ದೋಸೆ ಫುಲ್ ತಿನ್ನೋವರೆಗೂ ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ ಇದು.
ಕೆಲಸನ ಅಂದರೆ ವೀಡಿಯೋ ಪೋಸ್ಟ್ ಮಾಡಬೇಕಲ್ಲ ಅಂತ ನಾನೇ ಹುಡುಕಿ ಹುಡುಕಿ ಕೆಲಸ ಮಾಡ್ತಾಯಿದ್ದೀನಿ.
ಆವಾಗಲೇ ಹೇಳ್ದಾಗೆ ನಾನು ಅಂದರೆ ವೀಡಿಯೋಗೋಸ್ಕರನೇ ಕೆಲಸನ ಹುಡುಕ್ತಾ ಇದ್ದೆ. ಸದ್ಯ ಬಟ್ಟೆ ಒಗೆದಿದ್ರು, ಆದರೆ ಮಡಚಿಟ್ಟಿರಲಿಲ್ಲ. ತಡಿ ಇದನ್ನು ವೀಡಿಯೋ ಮಾಡ್ಕೋಬೋದಂತ ಹೇಳಿ ನಾನು ಎಲ್ಲನೂ ಚಾಪೆ ಮೇಲೆ ಹಾಕಿ ಚಾಪೆ ಹಾಸ್ಬಿಟ್ಟು ಅದ್ರ ಮೇಲೆ ಬಟ್ಟೆಗಳೆಲ್ಲ ಹಾಕ್ಕೊಂಡು ಮಡಚ್ತಾ ಇದ್ದೆ. ಬರೀ ಸೀರೆಗಳೇ ಇತ್ತು. ಯಾಕಂತ ಹೇಳಿದ್ರೆ ನಮ್ಮ ಮಮ್ಮಿ ನಮ್ಮ ಅಜ್ಜಿ ಅಷ್ಟಲ್ವ ಮನೆಯಲ್ಲಿರೋದು. ನಮ್ಮ ಮಮ್ಮಿ ಹೋಗೋ ಬರ್ತಕ್ಕೆ ಹಾಕೊಂಡಿರೋ ಸೀರೆ ಮತ್ತು ಡೈಲಿ ಯೂಸ್ ಸೀರೆಗಳಿದ್ದು. ಸೀರೆನ ನಾನು ಎಲ್ಲದನ್ನು ಮಾತಾಡ್ಕೊಂಡು ನಮ್ಮ ಮಮ್ಮಿ ಹತ್ರ ಮಡಿಸ್ತಾ ಇದ್ದೆ. ನಮ್ಮ ಮಮ್ಮಿ ಮಡಿಸ್ತೀನಿ ಅಂದರು ಬೇಡ ಅಂದ್ಕೊಂಡು. ಈ ಸೀರೆ ಮಡಿಸ್ತಾ ಇರೋ ಟೈಮಲ್ಲಿ ನಮ್ಮ ಮಮ್ಮಿ ಅಂತೂ ಅದನ್ನು ಐರನ್ ಮಾಡಿಬಿಡು ಮನು ಅಂತ. ಸರಿ ಆಮೇಲೆ ಐರನ್ ಮಾಡ್ತೀನಿ ಅಂತ ಹೇಳಿ ಅದನ್ನು ಪಕ್ಕದಲ್ಲಿ ಎತ್ತಿಟ್ಬಿಟ್ಟು ಇನ್ನು ಬಾಕಿ ಸೀರೆ ಎಲ್ಲನೂ ಫಸ್ಟು ಮಡಚ್ಕೊಂಡೆ. ನಾನು ಮಡಚಿ ಮಡಚಿ ಎತ್ತಿಟ್ಟೆ. ಆದರೆ ನಮ್ಮ ಮಮ್ಮಿ ಬಂದು ಎಲ್ಲನೂ ಎತ್ತಿಟ್ಕೊಂತು. ನಾನೇ ಎತ್ತಿಡೋಕೆ ಹೋದರೆ ನಾನು ಎಲ್ಲರೂ ಇಟ್ಬಿಡೋದು, ಆ ನಂತರ ಆ ಸೀರೆ ಎಲ್ಲ ಅದೆಲ್ಲ ಇದೆಲ್ಲ ಅಂತ ಮನೆಯವ್ರು ಹುಡ್ಕೋದು, ಸುಮ್ಮನೆ ಹಿಂಸೆ ಆಯ್ತದಲ್ಲ ಅವ್ರಿಗೆ ಅಂತ ಅಂದ್ಬಿಟ್ಟು ನಮ್ಮ ಮಮ್ಮಿಗೆ ಹೇಳಿದೆ, ನಾನು ಮಡಚಿ ಎತ್ ಕೊಡ್ತೀನಿ, ನೀನು ಎಲ್ಲನೂ ಎತ್ತಿಟ್ಕೊಬಿಡು ಮಮ್ಮಿ ಅಂತ. ಸರಿ ಆಯಿತು ಮಡ್ಚು ಅಂತ ಹೇಳ್ತು. ಮಾತಾಡ್ಕೊಂಡು ನಮ್ಮ ಮಮ್ಮಿ ಹತ್ರ ಮಡಚ್ತಾ ಇದ್ದೆ. ನಮ್ಮ ಮಮ್ಮಿ ಅಲ್ಲಿ ಚೇರ್ ಇಟ್ಟಿದ್ದೀವಲ್ಲ, ಅಲ್ಲಿ ಬಂದು ಕುತ್ಕೊಂತು ಮಾತಾಡ್ಕೊಂಡು. ಅಲ್ಲಿ ಕುತ್ಕೊಬಿಟ್ಟು ಅಯ್ಯಯ್ಯೋ ನಾನು ಬರ್ತಿದ್ದೀನಿ ವಿಡಿಯೋದಲ್ಲಿ ಅಂತ ಹೇಳ್ಬಿಟ್ಟು ಎದ್ದೊಂಟೋಗ್ಬಿಡ್ತು. ಓ ಅಂದ್ಕೊಂಡೆ ನಾನು, ಅಯ್ಯಪ್ಪ ಬರೀ ಸೀರೆಗಳೇ ಇದ್ದಿದ್ದರಿಂದ ಮಡ್ಚೋದಕ್ಕೆ ಅಯ್ಯೋ ಅನಿಸ್ತಾ ಇತ್ತು ನನಗೆ. ಈ ಶಕೀಲಿಗೆ ಯಾರಿಗವ ಸ್ವೆಟರ್ ಅಂತ ಕೇಳ್ತಾ ಇದ್ದೆ ನಾನು ನಮ್ಮ ಮಮ್ಮಿಗೆ, ಅದು ಇದಕ್ಕೆ ತೊಗೊಂಡೋಗೋಕೆ ಸಲುವಾಗಿ ಹಾಕಿರೋದು ಅಂದ್ಬಿಟ್ಟು ಎದ್ದೊಂಟೋಯ್ತು. ಅದೇ ನಾನು ಹೇಳಿದ್ನಲ್ಲ, ನಮ್ಮ ಮಮ್ಮಿ ಕುತ್ಕೊಂತು ಬಂದ್ಬಿಟ್ಟು ಆನಂತರ ಅಯ್ಯೋ ವೀಡಿಯೋದಲ್ಲಿ ನಾನು ಬರ್ತೀನಿ ಅಂದ್ಬಿಟ್ಟು ಎದ್ದೊಂಟೋಗ್ಬಿಡ್ತು. ಕುತ್ಕೊ ಮಮ್ಮಿ ಪರವಾಗಿಲ್ಲ ಅಂದೆ ನಾನು, ಇಲ್ಲ ಬೇಡ ಅಂದ್ಬಿಟ್ಟು ಎದ್ದೋಯ್ತು. ಸರಿ ಅಂತ ಅಂದ್ಬಿಟ್ಟು ಆ ವಿಡಿಯೋನೂ ಹಾಕಿದ್ದೀನಿ ನಾನು. ಇವಾಗ ನಮ್ಮ ಮಮ್ಮಿಗೆ ಎತ್ತಿಟ್ಕೊ ಮಮ್ಮಿ ನೀನೇನೆ ಅಂತ ಹೇಳಿದೆ. ನಮ್ಮ ಮಮ್ಮಿ ಎಲ್ಲನೂ ಬಂದು ಎತ್ತಿಟ್ಕೊಂತು.
ಈ ವಿಡಿಯೋ ಏನಂತ ಹೇಳಿದ್ರೆ ನನ್ನ ತುಂಬ ಫೇವ್ರೆಟ್ ಇದು. ಒಂದೇ ಒಂದಿತ್ತಷ್ಟೇ, ಅದನ್ನು ನಾನು ಸುತ್ತ ಕಟ್ ಮಾಡಿ ಸುತ್ತ ಉಪ್ಪನ್ನ ಸವರಿ ತಿನ್ನೋಕ್ಕೆ ಅಂತ ಇದ್ದೀನಿ. ನನಗಿದು ಫನ್ನಿ ಅನ್ನಿಸ್ಬೋದು ನಿಮಗೆ, ನನಗೆ ಅದು ನೋಡಿದಾಗೆಲ್ಲ ನಾನು ಇವತ್ತು ತಿಂದೆ ಅನ್ನೋ ಥರ ನೆನಪಾಗಿರಲಿ ಅನ್ನೋ ಕಾರಣಕ್ಕೋಸ್ಕರ ಈ ವಿಡಿಯೋ ಮಾಡ್ಕೊತಾ ಇರೋದು. ಟಂಟಣ ಒಂದೇ ಇರೋದು ಅಂದರೆ ಹಿಂಗೆ, ಅಂದರೆ ಇಲ್ಲಿ ಒಂಥರ ಇಲ್ಲೆಲ್ಲ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡಿ ಉಪ್ಪಲ್ಲಿ ಸ್ವಲ್ಪ ಹೊತ್ತು ನೆನೆ ಹಾಕಿ ಇವಾಗ ತಿಂತಾಯಿದ್ದೀನಿ. ಜಾಸ್ತಿ ಇದ್ದಾಗ ಇದ್ರ ಬೆಲೆ ಗೊತ್ತಾಗಲ್ಲ, ಒಂದೇ ಒಂದಿದ್ದಾಗ ಅದ್ರ ಬೆಲೆ ಗೊತ್ತಾಗುತ್ತೆ. ಖಾಲಿ ಮನ್ಸೇ ಆಯ್ತಿಲ್ಲ ಬಿಸಾಡೋಕ್ಕೆ.
ಇನ್ನೂ ಇಲ್ಲ ಅಂತಲ್ಲ, ಇಲ್ಲಿ ತೋರಿಸ್ತೀನಿ, ಇನ್ನು ಐತೆ. ನಮ್ಮ ನಲ್ಲಿಕಾಯಿಯ ಇದು ಬಂದು ನಮ್ಮ ನಲ್ಲಿಕಾಯಿ ಮರ. ನಾನಿಲ್ಲಿ ಮುಚ್ಚಿಟ್ಬಿಟ್ಟಿದ್ದೀನಿ. ಟೊಂಟಡಾ, ಇದೊಂದು ದೊಡ್ಡ ಗಿಡ ಆಯಿತಾ, ಇಲ್ಲಿ ದೊಡ್ಡ ಗಿಡ ಬಿಟ್ಟರೆ ಅದಿಷ್ಟೇ ನಲ್ಲಿಕಾಯಿ. ನನಗೆ ಒಂದೇ ದಿನ ತಿಂದು ಖಾಲಿ ಮಾಡಿಬಿಟ್ರೆ ಅಯ್ಯೋ ಎಲ್ಲ ಖಾಲಿಯಾಗೋಗ್ಬಿಡುತ್ತಲ್ಲ ಅಂತ ದಿನಕ್ಕೆ ಒಂದೇ ತಿಂತೀನಿ. ಆದರೆ ಇವಾಗ ಇನ್ನೊಂದು ತಿನ್ಬೇಕು ಅನ್ನಿಸ್ತಾ ಇದೆ. ಇವಿಷ್ಟರಲ್ಲಿ ನೋಡ್ತೀನಿ ಯಾವುದು ತುಂಬ ದಪ್ಪ ಐತೆ ಅನ್ಸುತ್ತೋ ಅದನ್ನು ಕಿತ್ಕೊತೀನಿ ರೀ. ಪಾಪ ಒಂಟಿ ಮೇಲ್ಗಡೆ, ಅದಕ್ಕೆ ಅದನ್ನು ಕಿತ್ಬಿಡ್ತೀನಿ. ಇನ್ನು ಬಾಕಿ ಜೊಂಪೆ ಅಲ್ಲೇ ಇರಲಿ. ಮತ್ತೆ ಟ್ರೈ ಮಾಡ್ದ
ಕಾಣಿಸ್ತೀನಿ. ಮತ್ತು ಇವಾಗ ಇದನ್ನು ಇಲ್ಲಿ ನೋಡಿ, ಇಲ್ಲಿ ಶೇಪ್ಗಳು ಕಾಣ್ತಿದೆ ಅಲ್ವಾ, ಆ ಶೇಪ್ನೆಲ್ಲ ನಾನು ಸ್ಪೂನ್ ಸಹಾಯದಿಂದ ಕಟ್ ಮಾಡ್ತೀನಿ. ಜಾಸ್ತಿ ಕಟ್ ಮಾಡಲ್ಲ, ಮೊದಲಿನ ಥರ ಎರಡು ಪೀಸ್ ಆಗೋ ಥರ. ಆಯಿತಾ, ಸುತ್ತ ಆಯಿತಾ. ಮೇಲ್ಗಡೆ ಇವಾಗ ಒಂದು ನಾಲ್ಕು ಮೂಲೆಯಲ್ಲಿ ನಾಲ್ಕು ಶೇಪ್ನಲ್ಲಿ ಕಟ್ ಮಾಡಿ ಜಜ್ಜಿ ಮಾಡ್ತಿದ್ದೆ ನಾನು ಮುಂಚೆ, ಈ ಥರ ಜಜ್ಕೋತಿದ್ವಿ ಚಿಕ್ಕ ವಯಸ್ಸಲ್ಲಿ. ಇವಾಗ ಇರೋದೇ ಎರಡಲ್ವಾ, ಪುನಃ ಏನು ಇದನ್ನು ಇದನ್ನು ಜಜ್ಜೋ ಸಲುವಾಗಿ ಕಲ್ಲೆಲ್ಲ ತೊಳೆದು ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾನು ಈ ಥರ ಮಾಡ್ತಿದ್ದೀನಿ. ನನಗೆ ಹಿಂಗೆ ಎತ್ತಿಡ್ಕೊಂಡು ಎತ್ತಿಡ್ಕೊಂಡು ನೋವೇ ಬಂತು. ಅದಕ್ಕೆ ಎಲ್ಲ ಅಡುಗೆ ಮನೆಯಲ್ಲೇ ತಿನ್ನೋದ. ಹ್ಞೂ ನೋಡಿ, ಮುಚ್ಚಿ ಚೆನ್ನಾಗಿ ಎಲ್ಲ ಕಡೆನೂ ಹಚ್ಚಿದ್ದೀನಿ. ಅದೇ ಇದು ಇನ್ನೊಂದು ಸ್ವಲ್ಪ ಹಿಡಿತದೆ. ಲಾಸ್ಟ್ ನೋಡಿ, ಇದು ಕೂಡ ಉಪ್ಪು ಸಖತ್ತಾಗಿ ಹಿಡ್ದೈತೆ. ಬಾಯಿ ನೀರು ಬರ್ತಿದೆನಾ? ಯಾರೋ ಬರುತ್ತೋ ಇಲ್ವೋ. ನನಗಂತೂ ಈ ವಿಡಿಯೋನ ನಾನೇ ಅಂದರೆ ಎಡಿಟ್ ಮಾಡಿ ಪೋಸ್ಟ್ ಮಾಡಿ ನಾನೇ ನನ್ನ ವಿಡಿಯೋನ ಒಂದ್ಸಲ ವಾಚ್ ಮಾಡ್ತೀನಲ್ಲ, ಅವಾಗ ನನಗೂ ಬಾಯಿ ನೀರು ಬರುತ್ತೆ.
ಸೂಪರ್, ಖಾಲಿಯಾಗೋಯ್ತು. ಅದೊಂಥರ ನೆಲ್ಲಿಕಾಯಿ ನಿಮಗೆ ಗೊತ್ತಿರುತ್ತೆ ಎಷ್ಟು ಹುಳಿ ಇರುತ್ತೆ ಅಂತ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕೊಂಡು ಹುಳಿ ಅಂಶ ಸಿಗೋ ಥರ ತಿನ್ನೋದಕ್ಕಿಂತ ಜಾಸ್ತಿ ಉಪ್ಪು ಹಾಕೊಂಡು ಉಪ್ಪು ಮತ್ತು ಹುಳಿ ಎರಡೂ ಸಮವಾಗಿ ಸಿಕ್ಕೋ ಥರ ತಿಂದರೆ ಮಸ್ತಿರುತ್ತೆ. ಇವಾಗಿರೋದು ಬೀಜ ಮಾತ್ರ, ನೆಲ್ಲಿಕಾಯಿ ಎಲ್ಲ ಖಾಲಿ. ಇವಾಗ ಮಧ್ಯಾಹ್ನ ಮಧ್ಯಾಹ್ನ ನಾನು ದೋಸೆನೇ ಮಾಡ್ಕೊಂಡಿದ್ದೀನಿ. ಸಂಪಣ ಇನ್ನೂ ಜಾಸ್ತಿ ಉಳ್ಕೊಂಡಿತ್ತು, ಅದಕ್ಕೆ ಸಲುವಾಗಿ ನಾನೊಬ್ಳಿಗೆ ಏನು ಅಂತ ಅಂದ್ಬಿಟ್ಟು ಅದೇ ದೋಸೆನೇ ಉಯ್ಕೊಂಡು ತಿಂತಾಯಿದ್ದೀನಿ. ಯಾರೂ ಇಲ್ಲ, ಮಮ್ಮಿ ಬರೋದು ಸಂಜೆ ನಾಲ್ಕು ಗಂಟೆ ಆಯ್ತದೆ. ಅಜ್ಜಿ ಅಜ್ಜಿನೂ ಕೆಲ್ಸಕ್ಕೆ ಹೋಗಿದ್ದಾರೆ. ಒಬ್ಬಳೇ ಇರೋದ್ರಿಂದ ಇವಾಗ ಮೂರು ಗಂಟೆ ಇವಾಗ ಉಯ್ಕೊಂಡು ತಿಂತಾಯಿದ್ದೀನಿ. ನನಗೆ ದೋಸೆ, ಚಪಾತಿ, ಇಡ್ಲಿ ಈ ಥರದ ಐಟಮ್ ತಿಂದರೆ ಸ್ವಲ್ಪ ಬೇಗ ಹೊಟ್ಟೆ ಹಸಿತದೆ. ಆವಾಗಲೇ ನಲ್ಲಿಕಾಯಿ ಎಲ್ಲ ತಿಂದೆ ಅಲ್ವಾ, ನಾನು ಒಬ್ಬಳೇ ಯಾರು ಎದ್ದೋಗಿ ನಾನು ಒಬ್ಳಿಗೋಸ್ಕರ ಮಾಡ್ಕೋತಾರೆ ಅಂತ ಕೂತಿದ್ದೆ. ನನಗೆ ನಾನು ಒಬ್ಬಳೇ ಇದ್ದರೆ ಊಟ ಮಾಡಬೇಕು, ತಿನ್ಕೊಂಬಿಡ್ಬೇಕು ಈ ಥರದ್ದೆಲ್ಲ ಅನ್ಸೋದೇ ಇಲ್ಲ. ಜೊತೇಲಿದ್ದರೆ ಅವ್ರು ತಿಂದ್ಬಿಡ್ತವ್ರೇನೋ ಹೊಟ್ಟೆ ಕಿಚ್ಚುಕಾದ್ರು ತಿಂದ್ಬಿಡ್ತೀನಿ. ಒಬ್ಬಳೇ ತಿನ್ಬೇಕಂತಲೇ ಅನ್ಸಲ್ಲ ನನಗೆ.
ಇಲ್ಲಿ ನಾವು ಏನು ಮಾಡ್ತಾಯಿದ್ವಿ ಅಂದರೆ ಹುಣ್ಸೆಹಣ್ಣ ಕೆಚ್ಕೋತಾ ಕೂತಿದ್ವಿ. ನಮ್ಮ ಮಮ್ಮಿ ಹುಣ್ಸೆಹಣ್ಣ ಕೆಚ್ಚಿ ಕೊಡ್ತಾಯಿತ್ತು. ನಾನು ಮತ್ತು ನಮ್ಮ ಮನೆ ಪಕ್ಕದ ಮನೆ ಆಂಟಿ ಅವರು, ಅವ್ರ ಹೆಸರು ಪದ್ಮಾವತಿ ಅಂತ. ನಾನು ಮತ್ತು ಪದ್ದು ಆಂಟಿ ಇಬ್ಬರೂ ಹುಣ್ಸೆಹಣ್ಣು ಬಿಡಿಸ್ಕೋತಾ ಇದ್ವಿ ಮಾತಾಡಿಕೊಂಡು ಮೂರು ಜನನು. ಆನಂತರ ಏನಪ್ಪ ಅಂತ ಹೇಳಿದ್ರೆ ತುಂಬ ಟೈಮ್ ತಗೋತು ಆ ಹುಣ್ಸೆಹಣ್ಣ ಕೆಚ್ಚೋಕ್ಕೆ. ಅಲ್ಲಿ ಒಂದು ಎರಡು ಎರಡು ಕೆ ಜಿಯಷ್ಟು ಹುಣ್ಸೆಹಣ್ಣಿತ್ತು. ತುಂಬ ಟೈಮ್ ತೊಗೊಂಡ್ವಿ, ತುಂಬ ಹೊತ್ತು ಕೆಚ್ಕೊಂಡು. ಆಮೇಲೆ ಸ್ವಲ್ಪ ಹೊತ್ತು ನಮ್ಮ ಮಮ್ಮಿ ನಾ ನಲ್ಲಿ ನೀರು ಬಿಟ್ಟರು ಅಂದ್ಬಿಟ್ಟು ನೀರು ಕೆಲಸ ಮಾಡ್ಕೊಳಕ್ಕೆ ಹೋದರು. ಆನಂತರ ನಾನು ಸ್ವಲ್ಪ ಕೆಚ್ಕೊಟ್ಟೆ, ಮತ್ತು ಪದ್ದು ಆಂಟಿ ಎಟ್ಕೊಟ್ರು. ಇಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಯಾರೆಲ್ಲ ಇಷ್ಟೊತ್ತು ನನ್ನ ವಿಡಿಯೋನ ವಾಚ್ ಮಾಡಿದ್ರಿ, thank you so much. ಹಾಗೆ ಎಲ್ಲರೂ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ನೋಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್, ಹಾಗೆ ಬಾಯ್ ಬಾಯ್.